ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ನಲವತ್ತೆಂಟು ದಿನದ ಮುಡುಪು ಸೇವೆಯಲ್ಲಿ ರಾಯರಿಗೆ ಇವತ್ತು ನಲವತ್ತೈದನೇ ದಿನದ ಸೇವೆ ಆಗಿರುತ್ತೆ. ದಿನಗಳು ಹೇಗೆ ಹೋಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಚೆನ್ನಾಗಿ ಪೂಜೆ ಆಯಿತು. ತುಂಬ ಸಿಂಪಲಾಗೇ ಪೂಜೆ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಇದೆ, ಖುಷಿಯಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ಕೆಲವರು ಹೇಳ್ತಾರೆ ರಾಯರು ಹೂ ಪ್ರಸಾದ ಕೊಡೋದಿಲ್ಲ, ಇವ್ರು ಹೇಗೆ ಬೇಕಾಗಿ ಹೂ ಮುಡಿಸಿರ್ತಾರೆ, ಅದು ಹೂ ಬ್ಯಾಲೆನ್ಸ್ ತಪ್ಪಿ ಕೆಳಗೆ ಬೀಳುತ್ತೆ, ಅದನ್ನು ಪ್ರಸಾದ ಅಂತ ಇವರು ಸುಳ್ಳು ಹೇಳ್ತಾರೆ ಅಂತ ಕೆಲವರು ಹೇಳ್ತಾರೆ. ಆ ಕೆಲವ್ರಾಗಿ ಹೇಳೋದಿಲ್ಲ. ತುಂಬ ಜನ ಗೊತ್ತು ರಾಯರಂದರೆ ಯಾರು, ರಾಯರ ಶಕ್ತಿ ಅಂದರೆ ಏನು, ರಾಯರ ಹೂ ಪ್ರಸಾದ ಅಂದರೆ ಏನು, ತುಂಬ ಜನ ಗೊತ್ತು. ಪಾಸಿಟಿವ್ ಇದ್ದ ಕಡೆ ನೆಗೆಟಿವ್ ಇರಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ತೊಂಬತ್ತೊಂಬತ್ತು ಜನ ಒಳ್ಳೇದು ಮಾತಾಡಿದರೆ ಒಬ್ಬರಾದ್ರೂ ಕೆಟ್ಟದಾಗಿ ಮಾತಾಡ್ತಾರೆ. ಅದರಲ್ಲಿ ಏನಾದ್ರೂ ತಪ್ಪಿದೆಯಾ ಅಂತ ಕಂಡುಹಿಡಿಯೋದಕ್ಕೇ ನೋಡ್ತಾ ಇರ್ತಾರೆ. ಅದೇ ರೀತಿಯಾಗಿ ಕೆಲವರು ಹೇಳ್ತಾರೆ ಹೂ ಪ್ರಸಾದ ಕೊಡೋದಿಲ್ಲ ಅಂತ. ಆದರೆ ಅದೆಲ್ಲ ಸುಳ್ಳು. ನಾವು ಹೂ ಬೀಳಂಗೆ ಮುಡ್ಸಿರಲ್ಲ, ಅಂದರೆ ಅದು ಬೀಳೋ ಥರ ಇದ್ರೂ ಕೂಡ ಅವ್ರು ಪ್ರಸಾದ ಕೊಡಲ್ಲ ಅಂತಂದರೆ ಖಂಡಿತವಾಗಿಯೂ ಪ್ರಸಾದ ಆಗಲ್ಲ. ಆಗತ್ತೆ ಅಂತಂದರೆ ಖಂಡಿತವಾಗಿಯೂ ಅವರು ನೀವು ಕಷ್ಟ ಮೇಲಿದೆ ಆ ಹೂವು ಆಗಲ್ಲ ಆ ಥರ ಏನೇ ಇಲ್ಲ, ಅವ್ರು ಮನ್ಸು ಮಾಡಿದರೆ ಅಂದರೆ ಹೂ ಪ್ರಸಾದ ಕೊಟ್ಟರೆ ಖಂಡಿತವಾಗಿಯೂ ಕೊಡ್ತಾರೆ. ಅದಕ್ಕೆ ಇವತ್ತು ಸಾಕ್ಷಿ ತೋರಿಸ್ತಾ ಇದ್ದೀನಿ. ರಾಯರಿಗೆ ನಮ್ಮ ಪ್ರತಿ ಮಾತು ಕೇಳಿಸತ್ತೆ. ರಾಯರ ಹತ್ರ ಕೇಳ್ಕೊಳ್ಳಿ, ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಹೇಳ್ಕೊಳ್ಳಿ, ನನಗೆ ಈ ಕಷ್ಟದಿಂದ ಪರಿಹಾರ ಬೇಕು ಕೇಳ್ಕೊಳ್ಳಿ ಅಂತ ತುಂಬ ಸಲ ಹೇಳಿದ್ದೀನಿ. ಅದನ್ನು ರಾಯರಿಗೆ ನಮ್ಮ ಮಾತುಗಳು ಕೇಳಿಸುತ್ತೆ ಅಂತಲೂ ತುಂಬ ಸಲ ಹೇಳಿದ್ದೀನಿ ನಾನು. ಆದರೆ ಕೆಲವ್ರು ಏನು ಮಾಡ್ತಾರೆ, ನಾನು ನೀವು ಕೇಳ್ತಾ ಇರೋದು ತಪ್ಪು ಅಂತ ಇಲ್ಲ, ಆ ಹೂ ಪ್ರಸಾದ ಕೇಳಿ ಅಕ್ಕ, ನನಗೂ ಕೇಳಿ, ನನಗೆ ಈ ಸಮಸ್ಯೆ ಇದೆ, ಈ ಕಷ್ಟ ಇದೆ ಅಂತ ಕೇಳ್ತಾ ಇರ್ತೀರಲ್ಲ, ನೀವು ರಾಯರನ್ನ ನಂಬ್ತೀರಾ, ರಾಯರ ಪೂಜೆ ಮಾಡ್ತೀರಾ, ರಾಯರ ಸೇವೆ ಮಾಡ್ತೀರಾ, ಗುರುವಾರ ಮಾಡ್ತೀರಾ, ಏಕಾದಶಿ ಮಾಡ್ತೀರಾ ಅಂತ ಅಂದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲೂ ಕೂಡ ಹೂ ಪ್ರಸಾದ ಆಗತ್ತೆ. ಗುರುವಾರದ ದಿನ ತುಂಬ ನೀಟಾಗಿ ಪೂಜೆ ಮಾಡ್ತೀರಾ ನೀವು, ಮನೆಗೆಲ್ಲ ಗಂಜಲ ಹಾಕಿ ನೆಲ ಒರೆಸ್ತೀರಾ, ನೀವು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಮಾಡ್ತೀರಾ, ಹೂವಿನ ಅಲಂಕಾರ ಮಾಡ್ತೀರಾ, ತುಳಸಿ ಇಡ್ತೀರಾ, ತುಪ್ಪ ದೀಪ ಹಚ್ಚುತ್ತೀರಾ, ದೇವರ ನೈವೇದ್ಯಕ್ಕೆ ಇಡ್ತೀರಾ, ತುಂಬ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತೀರಾ, ದೇವರಿಗೆ ಆರತಿ ಮಾಡ್ತೀರಾ, ಎಲ್ಲದೂ ಓಕೆ. ಆದರೆ ನಿಮ್ಮಲ್ಲಿ ಪ್ರಸಾದ ಆಗಿಲ್ಲ ಅಂತಂದರೆ ನಿಮ್ಮ ಪೂಜೆ ರಾಯರಿಗೆ ಒಪ್ಪಿಗೆ ಆಗಿಲ್ಲ ಅಂತಲ್ಲ, ನೀವು ಮನಸ್ಸಿನಿಂದ ಕೇಳಿ ಖಂಡಿತವಾಗಿಯೂ ಮಾತಾಡ್ತಾರೆ ಅವರು. ಅದಕ್ಕೆ ಇವಾಗ ಉದಾಹರಣೆ ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ವಾಲ್ಯೂಮ್ ಕಮ್ಮಿ ಇದೆ, ಸ್ವಲ್ಪ ವಾಲ್ಯೂಮ್ ಕೊಡ್ಕೊಂಡು ಕೇಳಿಸ್ಕೊಳ್ಳಿ.
ತಂದೆ ನನ್ನಪ್ಪ, ನಾನು ಇಷ್ಟೊತ್ತು ಏನು ಮಾತಾಡಿದ್ದೀನಿ, ನನ್ನ ಮಾತುಗಳನ್ನು ನೀವು ಕೇಳಿಸ್ಕೊಂಡಿದ್ದೀರಾ, ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡ್ತೀರಾ, ನನ್ನ ಸಮಸ್ಯೆಗಳಿಗೆಲ್ಲ ನೀವು ಪರಿಹಾರ ಕೊಡ್ತೀರಾ, ನನ್ನ ಎಷ್ಟು ಮಾತುಗಳನ್ನು ನೀವು ಕೇಳಿಸ್ಕೊಂಡಿದ್ದೀರಾ. ನಾನು ಎಷ್ಟು ಹೊತ್ತು ಪೂಜೆ ಮಾಡೋವರೆಗೂ ನಾನು ಏನು ಹೇಳಿದೆ, ನಿಮ್ಮ ಜೊತೆ ನಾನು ಏನು ಮಾತಾಡಿದೆ, ನಾನು ಏನು ಹೇಳ್ಕೊಂಡೆ, ನನ್ನ ಕಷ್ಟಗಳನ್ನೆಲ್ಲ ಏನು ಹೇಳ್ಕೊಂಡೆ ಅದನ್ನು ನೀವು ಕೇಳಿಸ್ಕೊಂಡಿದ್ದೀರಾ, ನನ್ನ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತೀರಾ, ನಾನು ಇಡುವಂತಹ ಪ್ರತಿ ಹೆಜ್ಜೆಲೂ ನೀವಿದ್ದೀರಾ ಅನ್ನೋದಾದರೆ ಭಗವಂತ ನನಗೆ ಗೊತ್ತು, ಭಗವಂತ ನೀವು ನನ್ನ ಜೊತೆಗಿದ್ದೀರಾ. ಇನ್ನೊಂದು ಸಲ ನಾನು ಕೇಳ್ಕೊಳ್ತಾ ಇದ್ದೀನಿ ತಂದೆ, ನನ್ನ ಪ್ರತಿ ಹೆಜ್ಜೆಲೂ ನೀವಿರ್ತೀರಾ, ನನ್ನ ಕಷ್ಟಗಳನ್ನೆಲ್ಲ ದೂರ ಮಾಡ್ತೀರಾ ಅನ್ನೋದಾದರೆ ಗುಲಾಬಿ ಮೇಲೆ ಮುಡ್ಸಿದ್ದೀನಲ್ಲ ಭಗವಂತ, ಬಿಳಿ ಹೂವು, ಅವು ನನಗೆ ಬೇಕು ತಂದೆ.
ರಾಗಪ್ಪ, ಇಷ್ಟೊತ್ತು ನನ್ನ ಮಾತುಗಳನ್ನು ನೀವು ಕೇಳಿಸ್ಕೊಂಡಿದ್ದೀರಾ, ಪೂಜೆಗೆ ಬಂದಿದ್ದೀರಾ ನೀವು. ನನ್ನ ಪೂಜೆನ ಇವತ್ತು ನಲವತ್ತೈದನೇ ದಿನದ ಸೇವೆ ತಂದೆ, ನನ್ನ ಸೇವೆನ ನೀವು ಸ್ವೀಕಾರ ಮಾಡ್ಕೊಂಡಿದ್ದೀರಾ. ನಲವತ್ತೈದನೇ ದಿನದ ಪೂಜೆಗೆ ನೀವು ಬಂದಿದ್ದೀರಾ, ನನ್ನ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡಿದ್ದೀರಾ, ನನ್ನ ಜೊತೆಗೆ ನೀವು ಬೆಂಗಾವಲಾಗಿ ನಿಂತಿರ್ತೀರಾ, ನನ್ನ ಕಷ್ಟಗಳನ್ನೆಲ್ಲ ದೂರ ಮಾಡ್ತೀರಾ. ನನ್ನ ಮಾತುಗಳನ್ನು ನೀವು ಕೇಳಿಸ್ಕೊಂಡಿದ್ದೀರಾ ಅನ್ನೋದಾದರೆ ನನಗೆ ಗುಲಾಬಿ ಮೇಲೆ ಮೂಡಿಸಿದ್ದೀನಲ್ಲ ತಂದೆ, ಬಿಳಿ ಹೂವು, ನನಗೆ ಆ ಹೂವು ಬೇಕು ತಂದೆ.
ನಾನು ಅಂದ್ಕೊಂಡೆ ಫಸ್ಟಲ್ಲೇ ವಿಡಿಯೋ ಮಾಡ್ತಾ ವಾಯ್ಸ್ ಕೊಟ್ಟಿರ್ತೀನಲ್ಲ ಅದೇ ಇರಲಿ, ಮತ್ತೆ ಅದಕ್ಕೆ ವಾಯ್ಸ್ ಓವರ್ ಕೊಡೋದು ಬೇಡ ಅಂತ ಸ್ಟಾರ್ಟಿಂಗಲ್ಲಿ ಅಂದ್ಕೊಂಡಿದ್ದೆ. ಆದರೆ ತುಂಬ ಅಂದರೆ ತುಂಬಾ ಕಡಿಮೆ ವಾಯ್ಸ್ ಕೇಳಿಸುತ್ತೆ, ಸೌಂಡ್ ಕಡಿಮೆ ಇದೆ, ಮೈಕಿಲ್ಲ, ಹಾಗಾಗಿ ತುಂಬ ಕಡಿಮೆ ಕೇಳಿಸುತ್ತೆ. ಹಾಗಾಗಿ ಸ್ವಲ್ಪ ಮಾತ್ರ ನಿಮಗೆ ನಾನು ಏನು ಮಾತಾಡಿದ್ದೀನಿ, ಏನು ಕೇಳ್ಕೊಂಡಿದ್ದೀನಿ ಅನ್ನೋದನ್ನು ಅಲ್ಲಿ ವಾಯ್ಸನ್ನು ಹಾಕಿದ್ದೀನಿ, ಅದನ್ನು ಕೇಳಿಸ್ಕೊಳ್ಳಿ. ಪೂರ್ತಿ ಹಾಕೋಣ ಅಂತ ಅಂದ್ಕೊಂಡ್ರೆ ವಾಲ್ಯೂಮ್ ಕಡಿಮೆ ಇದೆ, ಹಾಗಾಗಿ ಮತ್ತೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಅದನ್ನು ಹಾಕೋದು ಬೇಡ ಅಂತ ಅಂದ್ಕೊಂಡೆ. ಹೇಳಿದ್ನೆಲ್ಲ ಕೆಲವರು ಇರ್ತಾರೆ ಅವ್ರು ನಂಬೋದಿಲ್ಲ ಅಂತ. ರಾಯರು ಯಾವುದೋ ಒಂದು ಹೂ ಕೊಟ್ಟಿದ್ದಾರೆ, ನೀವು ಅದನ್ನೇ ಬೇಕು ಅಂತ ಕೇಳಿದ್ದೀರಾ ಅಂತ ಇವಾಗ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀರಾ ಅಂತ. ನಾನು ಸ್ಟಾರ್ಟಿಂಗಲ್ಲಿ ಏನು ಮಾತಾಡಿದೆ, ವಿಡಿಯೋ ಇನ್ನೂ ಆನ್ ಮಾಡಿದಾಗ ಪೂಜೆ ಮಾಡಬೇಕಾದ್ರೆ ಏನು ಮಾತಾಡಿದೆ ಅದನ್ನು ಇವಾಗ ನೀವು ಕೇಳಿಸ್ಕೊಂಡಿದ್ದೀರಾ. ನಾನು ರಾಯರ ಹತ್ರ ಕೇಳಿಕೊಂಡೆ, ರಾಯರೇ ನಾನು ಇಷ್ಟು ಮಾತುಗಳನ್ನ ನೀವು ಕೇಳಿಸ್ಕೊಂಡಿದ್ದೀರಾ ಅನ್ನೋದಾದರೆ ನನಗೆ ಗುಲಾಬಿ ಮೇಲೆ ಒಂದು ಪುಟ್ಟ ಹೂವನ್ನು ಮೂಡಿಸಿದ್ದೀನಿ, ಆ ದೊಡ್ಡ ಹೂ ಮೂಡಿಸಿದಿದ್ರೆ ಅದು ಬ್ಯಾಲೆನ್ಸ್ ತಪ್ಪಿದ್ದಿದೆ, ಅದಕ್ಕೋಸ್ಕರ ನೀವು ಅದನ್ನೇ ಕೇಳಿದ್ದೀರಾ ಅಂತ ಅಂದ್ಕೊಳ್ತಿ ಅಂದ್ಕೊಳ್ತಾರೆ ಕೆಲವರು. ಅದಕ್ಕೋಸ್ಕರ ಗುಲಾಬಿ ಮೇಲೆ ಒಂದು ಪುಟ್ಟ ಹೂವನ್ನು ಮೂಡಿಸಿದ್ದೀನಿ, ಅದು ಯಾವುದೇ ಕಾರಣಕ್ಕೂ ಅದಾಗೇ ಬೀಳೋ ಥರ ಇಲ್ಲ, ಅದಕ್ಕೋಸ್ಕರ ಅದೇ ಹೂವು ಬೇಕು ರಾಯರೇ ಅಂತ ಕೇಳಿದೆ. ನಾನು ಕೆಲವೊಂದು ಸಲ ಹೇಗೆ ಅಂತಂದರೆ, ರಾಯರೇ ನನಗೆ ನಿಮ್ಮಿಂದ ಮಾತ್ರ ಸೂಚನೆ ಬೇಕು, ಬಲಭಾಗ ಎಡಭಾಗ ಬೇಡ ರಾಯರೇ, ನೀವು ನನಗೆ ಹೂ ಕೊಡಿ ರಾಯರೇ, ಯಾವ ಭಾಗದಿಂದ ಕೊಟ್ಟರೂ ಪರವಾಗಿಲ್ಲ ಅಂತ ಕೇಳ್ಕೊಳ್ತೀನಿ. ಆದರೆ ಇವತ್ತು ನಾನು ಪರ್ಟಿಕ್ಯುಲರಾಗಿ ರಾಯರೇ ನನಗೆ ಅದೇ ಹೂ ಬೇಕು ಅಂತ ಕೇಳಿದೆ. ನಾನು ಕೇಳಿರುವಂತಹ ಹೂವೇ ರಾಯರು ನನಗೆ ಕೊಟ್ಟಿದ್ದಾರೆ. ಮುಂದೆ ನೋಡ್ತೀರಾ, ಅದು ಕರೆಂಟ್ ಹೋಗಿ ಬಂತು. ಆ ವಿಡಿಯೋ ಆ್ಯಂಗಲ್ ಚೇಂಜ್ ಮಾಡೋಣ ಅಂತ ಕ್ಯಾಮ್ರಾ ತೆಗೆದೆ, ಅಷ್ಟರಲ್ಲಿ ಹೂವಾಯಿತು. ಆದರೆ ತುಂಬ ಚೆನ್ನಾಗಿ ವಿಡಿಯೋ ರೆಕಾರ್ಡ್ ಆಗಿದೆ, ಪ್ರಸಾದ ಆಗಿರೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಏನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ. ಅದೆಷ್ಟು ಸಲ ರಾಯರಿಗೆ thanks ಹೇಳಿದ್ದೀನಿ ಅಂತ ಗೊತ್ತಿಲ್ಲ. ಯಾಕೆಂತಂದರೆ ನಮ್ಮ ಪ್ರತಿ ಮಾತು ಕೇಳಿಸುತ್ತೆ ಅನ್ನೋದಕ್ಕೆ ಸಾಕ್ಷಿ ಈ ವಿಡಿಯೋ ಆಗಿರುತ್ತೆ. ನನ್ನ ಪ್ರತಿ ಮಾತು ಇದರಲ್ಲಿ ಕೇಳಿಸ್ಕೊಂಡಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು, ನಾನು ಎಷ್ಟು ಖುಷಿ ಪಟ್ಟೆ ಅಂತ. ಆದರೆ ವಾಲ್ಯೂಮ್ ಪೂರ್ತಿಯಾಗಿ ಕಡಿಮೆ ಇದೆ, ಹಾಗಾಗಿ ನಾನು ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸ್ವಲ್ಪ ವಾಯ್ಸನ್ನು ನೀವು ಕೇಳಿಸ್ಕೊಂಡಿದ್ದೀರಾ. ನನಗಂತೂ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಇದು ಫಸ್ಟ್ನೇ ಸಲ ಅಂತೂ ಖಂಡಿತವಾಗಿಯೂ ಅಲ್ಲ. ನನಗೆ ತುಂಬ ಸಲ ರಾಯರು ನಾನು ಯಾವ ಹೂ ಬೇಕು ಆ ಹೂವನ್ನು ಕೊಡಿ ರಾಯರೇ ಅಂತ ಕೇಳಿದಾಗ ಅವ್ರು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಖುಷಿ ಪಟ್ಟಿದ್ದೀನಿ. ಆದರೆ ಆ ರೀತಿಯಾಗಿ ಕೇಳಿ ತುಂಬ ದಿನ ಆಗಿತ್ತು. ಯಾವ ಭಾಗದಿಂದ ಕೊಟ್ಟರು ಪರವಾಗಿಲ್ಲ ರಾಯರೇ ಅಂತಲೇ ಕೇಳ್ತಾ ಇದ್ದು. ಇವತ್ತು ಯಾಕೋ ಗೊತ್ತಿಲ್ಲ ನನಗೆ ಅದೇ ಹೂ ಬೇಕು ಅಂತ ಕೇಳಿದೆ. ಮಕ್ಕಳು ಹಠ ಮಾಡಿದಾಗ ತಂದೆ ತಾಯಿ ಯಾವ ರೀತಿಯಾಗಿ ಕೊಡ್ತಾರೆ ಅಥವಾ ಏನಾದರೂ ಕೊಡಿಸ್ತಾರೆ, ಅದೇ ರೀತಿಯಾಗಿ ರಾಯರು ನಾನು ಕೇಳಿರುವಂತಹ ಹೂವನ್ನೇ ಕೊಟ್ಟರು. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಇದನ್ನು ವೀಡಿಯೋದಲ್ಲಿ ನಿಮಗೆ ಯಾಕೆ ತಿಳಿಸ್ತಾ ಇದ್ದೀನಿ ಅಂತಂದರೆ, ರಾಯರು ಹೂ ಕೊಡೋದೇ ಸುಳ್ಳು ಅಂತ ಹೇಳ್ತಾರೆ. ಸುಳ್ಳು ಅಂತ ಇದ್ದಿದ್ದಿದ್ರೆ ಅಷ್ಟೊಂದು ಖಂಡಿತವಾಗಿಯೂ ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನನ್ನ ವಿಡಿಯೋಗಳಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಪ್ರಸಾದ ಕೊಟ್ಟಿದ್ದಾರೆ ಅಂತ. ಅದರಲ್ಲೂ ಇವತ್ತಿನ ವಿಡಿಯೋದಲ್ಲಿ ನಾನು ಕೇಳಿರುವಂತಹ ಹೂವನ್ನೇ ಕೊಟ್ಟಿದ್ದಾರೆ. ಆ ಶಕ್ತಿ ಇರೋದು ನನ್ನ ರಾಯರಿಗೆ. ತುಂಬಾ ಖುಷಿ ಆಯಿತು. ಅದೆಷ್ಟು ಸಲ thanks ಹೇಳಿದೆ ಅಂತಲೇ ಗೊತ್ತಿಲ್ಲ, ರಾಯರಿಗೆ ನನ್ನ ಮಾತು ಕೇಳಿಸ್ಕೊಂಡು ನನಗೆ ಹೂ ಕೊಟ್ಟಿದ್ದಾರೆ ಅಂತ ನನಗೆ ತುಂಬ ಖುಷಿ ಆಯಿತು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ನಿಮ್ಮ ಕಷ್ಟ ನನ್ನ ಹತ್ರ ಹೇಳ್ಕೊಂಡಿದ್ದೀರಾ, ಹೌದು ಎಲ್ಲದೂ ಸರಿ. ರಾಯರ ಹತ್ರ ನೀವು ಡೈರೆಕ್ಟಾಗಿ ಹೇಳ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಫೋಟೋ ಇದ್ದು ನೀವು ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದರೆ ನಿಮಗೇನಾಗ್ತಾ ಇದೆ, ಏನಾಗಬೇಕು, ಎಷ್ಟೆಲ್ಲ ಕಷ್ಟ ಆಗ್ತಾಯಿದೆ, ಸಮಸ್ಯೆಗಳು ಬರ್ತಾಯಿದೆ, ಯಾವ ಇಷ್ಟಾರ್ಥ ಈಡೇರಬೇಕು, ಯಾವ ಕಷ್ಟ ಕಳಿಬೇಕು, ಅದನ್ನು ಪೂಜೆ ಮಾಡ್ತಿರಲ್ಲ. ಪೂಜೆ ಮಾಡಬೇಕಾದ್ರೆ ರಾಯರ ಮುಂದೆ ಕೂತ್ಕೊಂಡು ಒಂದು ಹತ್ತು ನಿಮಿಷ ಮಾತಾಡಿ, ಅವ್ರ ಹತ್ರ ಇವ್ರ ಹತ್ರ ಎಲ್ಲರ ಹತ್ರನೂ ಮಾತಾಡ್ತೀರಾ. ಒಂದು ಹತ್ತು ನಿಮಿಷ ಕಾಲು ಗಂಟೆ ಟೈಮ್ ಕೊಟ್ಟು ನೀವು ಮಾತಾಡಿ, ಖಂಡಿತವಾಗಿಯೂ ರಾಯರಿಗೆ ನಿಮ್ಮ ಮಾತು ಕೇಳಿಸುತ್ತೆ. ನಿಮ್ಮ ಮಾತಿಗೆ ಅವರು ಏನಾದರೂ ಸೂಚನೆಯನ್ನು ಕೊಡ್ತಾರೆ. ಇವಾಗ ನೋಡಬಹುದು ಎಷ್ಟು ಚೆನ್ನಾಗಿ ರಾಯರು ಹೂ ಪ್ರಸಾದವನ್ನು ಕೊಟ್ಟರು ಅಂತ. ಅದೇ ರೀತಿಯಾಗಿ ನಿಮಗೂ ಕೂಡ ಕೊಡ್ತಾರೆ, ನಿಮಗೂ ಕೂಡ ಒಳ್ಳೇದು ಮಾಡ್ತಾರೆ. ಯಾಕೆಂತಂದರೆ ನಿಮ್ಮ ಪ್ರತಿ ಮಾತು ಕೂಡ ರಾಯರಿಗೆ ಕೇಳಿಸುತ್ತೆ. ನೀವೇನು ಮಾತಾಡ್ತೀರಾ ಆ ಮಾತು ಖಂಡಿತವಾಗಿಯೂ ರಾಯರಿಗೆ ಕೇಳಿಸುತ್ತೆ. ನಮ್ಮ ಮಾತು ರಾಯರಿಗೆ ಕೇಳಿಸುತ್ತೆ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ ಆಗಿರುತ್ತೆ. ಆ ನಿಮ್ಮ ಕಷ್ಟನೂ ಆದಷ್ಟು ಬೇಗ ದೂರ ಆಗಲಿ, ನಿಮಗೂ ಕೂಡ ರಾಯರು ಆದಷ್ಟು ಬೇಗ ಒಳ್ಳೇದು ಮಾಡಲಿ. ನೀವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ಅವ್ರು ಖಂಡಿತವಾಗಿಯೂ ಕೈ ಬಿಡೋದಿಲ್ಲ. ನಾನು ತುಂಬ ಸಲ ಹೇಳ್ತೀನಿ, ಗಿಡ ಆಗಿರ್ಬೋದು ಮರ ಆಗಿರ್ಬೋದು, ಹಾಕಿದ ತಕ್ಷಣ ಹೂ ಬಿಡೋದಿಲ್ಲ, ಹಾಕಿದ ತಕ್ಷಣ ಕಾಯಿ ಕೊಡೋದಿಲ್ಲ ಅಂತ. ಹಾಗಾಗಿ ನೀವು ಒಳ್ಳೆ ಮನಸ್ಸಿನಿಂದ ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದರೆ ಖಂಡಿತವಾಗಿಯೂ ನೀವು ಒಳ್ಳೆಯದನ್ನು ಆಗೇ ಆಗತ್ತೆ. ರಾಯರು ಆಶೀರ್ವಾದ ಮಾಡೇ ಮಾಡ್ತಾರೆ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.